ಸಿನಿಮಾ ಶುರುವಾಗೋದು ರಾತ್ರಿ ಹೊತ್ತು ದಟ್ಟ ಕಾಡಲ್ಲಿ. ಒಂದು ಚಿಕ್ಕ ಹುಡುಗ ಮಣ್ಣೊಳಗೆ ಹೂತುಕೊಂಡಿದ್ದ, ಉಸಿರಾಡೋಕೆ ಒಂದು ಬಿದಿರು ಪೈಪ್ ಇಟ್ಕೊಂಡಿದ್ದ. ಆ ಹುಡುಗ ಉಗುರಿಂದ ಕೆರೆದು ಮಣ್ಣಿಂದ ಹೊರಗೆ ಬರ್ತಾನೆ. ಆದ್ರೆ ಅವನಿಗೆದುರಿಗೆ ಆ ಶಮನ್ ನಿಂತಿದ್ದ. ಟೆಸ್ಟಲ್ಲಿ ಫೇಲ್ ಆಗಿದ್ದಕ್ಕೆ ಅವನನ್ನ ಒಂಥರ ಅಸಹ್ಯದಿಂದ ನೋಡ್ತಿದ್ದ. ಶಮನ್ ಆ ಹುಡುಗನ್ನ ಮತ್ತೆ ಮಣ್ಣಲ್ಲಿ ಹೂತು ಹಾಕಿಬಿಡ್ತಾನೆ. ವರ್ಷಗಳು ಕಳೆದಂತೆ ಆ ಹುಡುಗ ಶಮನ್ ಹತ್ರ ಟ್ರೈನಿಂಗ್ ತಗೋತಿದ್ದ. ಮಾರ್ಷಲ್ ಆರ್ಟ್ಸ್, ಬೆಟ್ಟದ ಮೇಲೆ ಒಂದು ಮೂರ್ತಿ ತಲೆ ಉರುಳಿಸೋ ಸ್ಟ್ರೆಂತ್ ಟ್ರೈನಿಂಗ್ ಮತ್ತೆ ವೆಪನ್ಸ್ ಟ್ರೈನಿಂಗ್. ಕೆಲವು ರಾತ್ರಿ ಶಮನ್ ಹುಡುಗನಿಗೆ ಭ್ರಮೆ ಬರಿಸೋ ಡ್ರಗ್ಸ್ ಕೊಡ್ತಿದ್ದ. ಇದೆಲ್ಲ ಮಾಡ್ತಿದ್ದಿದ್ದು ಒಂದೇ ಒಂದು ಮಿಷನ್ಗೋಸ್ಕರ ಅಷ್ಟೇ, ಹಿಲ್ಡಾ ವ್ಯಾನ್ ಡಿ ಕಾಯ್ನ ಸಾಯಿಸೋಕೆ. ಆ ಹೆಸರಿಲ್ಲದ ದಬ್ಬಾಳಿಕೆ ಮಾಡೋ ಸರ್ವನಾಶದ ನಂತರದ ಸಿಟಿಯ ಲೀಡರ್ ಅವಳು. ಹುಡುಗ ತನ್ನ ಫ್ಯಾಮಿಲಿ ಸೇಡು ತೀರಿಸಿಕೊಳ್ಳೋಕೆ ಇದನ್ನ ಮಾಡ್ಲೇಬೇಕಿತ್ತು, ಯಾಕಂದ್ರೆ ಅವರ ಸಾವಿಗೆ ಹಿಲ್ಡಾನೇ ನೇರ ಕಾರಣ ಆಗಿದ್ಲು. ಆದ್ರೆ ಆಳೋರು ಅವರನ್ನ ಹುಡುಕಿ ಬಂದು ವಾರ್ಷಿಕ ಕಲ್ಲಿಂಗ್ಗೆ ಸೆಲೆಕ್ಟ್ ಮಾಡಿದ್ರು. ಅದ್ರಲ್ಲಿ ಹನ್ನೆರಡು ಜನ ವಿರೋಧಿಗಳನ್ನ ಎಲ್ಲ ಮುಂದೆನೂ ಗಲ್ಲಿಗೇರಿಸ್ತಿದ್ರು, ಕಂಟ್ರೋಲ್ ಮಾಡೋಕೆ, ವಿರೋಧ ಹತ್ತಿಕ್ಕೋಕೆ ಮತ್ತು ಬ್ರೈನ್ವಾಶ್ ಆದ ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡೋಕೆ. ಹಿಲ್ಡಾ ತಾನೇ ಮುಂದೆ ನಿಂತು ಇವನ ಅಮ್ಮ ಮತ್ತೆ ಅಕ್ಕನ ಶೂಟ್ ಮಾಡೋದನ್ನ ಹುಡುಗ ನೋಡಿದ್ದ. ಆದ್ರೂ ಇವನು ಹೇಗೋ ಬದುಕೊಂಡಿದ್ದ. ವರ್ಷಗಳ ನಂತರ ಹುಡುಗ ಶಮನ್ನ ಟ್ರೈನಿಂಗ್ನಿಂದ ತನ್ನ ದೇಹವನ್ನ ಒಂದು ಲಿಮಿಟ್ಗೆ ತಂದಿದ್ದ. ಫೈಟ್ನಲ್ಲಿ ಶಮನ್ನೇ ಸೋಲಿಸೋ ಅಷ್ಟು ರೆಡಿಯಾಗಿದ್ದ. ಆದ್ರೆ ಅವನಿಗೆ ಮೀನಾಳ ಭ್ರಮೆ ಕಾಣಿಸುತ್ತೆ. ಅದ್ರಿಂದ ಡಿಸ್ಟ್ರಾಕ್ಟ್ ಆಗಿ ಸೋತು ಹೋಗ್ತಾನೆ. ಶಮನ್ ತಲೆ ಆಡಿಸಿ ನೀನು ಇನ್ನೂ ರೆಡಿಯಾಗಿಲ್ಲ ಕಣೋ ಅಂತ ಹೇಳ್ತಾನೆ. ಒಂದು ದಿನ ಇಬ್ರೂ ತರಕಾರಿ ಮಾರೋ ಹಾಗೆ ಸಿಟಿಗೆ ಹೋಗ್ತಾರೆ. ಹುಡುಗನಿಗೆ ಒಬ್ಬಳು ಮುದ್ದಾದ ಹೂ ಮಾರೋ ಹುಡುಗಿ ಕಾಣ್ತಾಳೆ. ಅವಳು ಒಂದು ಹೂ ಕೊಟ್ಟು ನಗ್ತಾಳೆ. ತನ್ನ ಮಿಷನ್ ಬಿಟ್ಟು ಬೇರೇನಾದ್ರೂ ಲೈಫಲ್ಲಿ ಇರಬಹುದಾ ಅಂತ ಅವನು ಯೋಚಿಸ್ತಾನೆ. ಸರಿ, ಅದೇ ಟೈಮಲ್ಲಿ ಆಡಳಿತದ ಸೋಲ್ಜರ್ಸ್ ಬರ್ತಾರೆ. ಹೂವಿನ ಹುಡುಗಿ ತನಗೆ ಕಾಯ್ಸ್ ಮತ್ತೆ ಕಲ್ಲಿಂಗ್ ಅಂದ್ರೆ ತುಂಬಾ ಇಷ್ಟ ಅಂತಾಳೆ. ಹುಡುಗ ಅಸಹ್ಯದಿಂದ ಅವಳನ್ನ ನೋಡಿ ಕೈಯಲ್ಲಿದ್ದ ಹೂವನ್ನ ನುಜ್ಜಿ ಹಾಕ್ತಾನೆ. ಶಮನ್ ಹುಡುಗನ್ನ ಒಂದು ಮೂಲೆಗೆ ಎಳೆದು ಇಬ್ರೂ ನೋಡ್ತಾ ನಿಲ್ತಾರೆ. ಒಂದು ಕಾರಿಂದ ಗ್ಲೆನ್ ವ್ಯಾನ್ ಡಿ ಕಾಯ್ ಇಳೀತಾನೆ. ಇವನು ಮೆಲಾನಿ ವ್ಯಾನ್ ಡಿ ಕಾಯ್ನ ಗಂಡ, ಗಿಡಿಯಾನ್ ವ್ಯಾನ್ ಡಿ ಕಾಯ್ನ ಭಾವ. ಅವರು ಹನ್ನೆರಡು ಜನ ವಿರೋಧಿಗಳನ್ನ ಪಬ್ಲಿಕ್ ಎಕ್ಸಿಕ್ಯೂಷನ್ಗೆ ಸೆಲೆಕ್ಟ್ ಮಾಡೋಕೆ ಬಂದಿದ್ರು. ಗ್ಲೆನ್ ಗಿಡಿಯಾನ್ ಬರೆದ ಒಂದು ಸ್ಪೀಚ್ ಕೊಡೋಕೆ ಶುರು ಮಾಡ್ತಾನೆ. ಆದ್ರೆ ಮಧ್ಯ ಮಧ್ಯ ನಿಲ್ಲಿಸಿ, ಇದು ಎಷ್ಟು ಚವಾಗಿ ಬರೆದಿದೆ, ಇದ್ರಲ್ಲಿ ಗೂಬೆಗಳ ಬಗ್ಗೆ ಎಲ್ಲ ಇದೆ, ಸಿಟಿಲಿ ಯಾರೂ ಆ ಪ್ರಾಣಿನೇ ನೋಡಿಲ್ಲ ಅಂತ ಬೈತಾನೆ. ಗುಂಪಲ್ಲಿದ್ದ ಒಬ್ಬಳು ಹೆಂಗಸು ಕೋಪದಿಂದ ಲೇ ಹೇಡಿ ಕೈಗೊಂಬೆ ಸೂಳೆಮಗನೇ ಅಂತ ಕಿರುಚ್ತಾಳೆ. ಗ್ಲೆನ್ ಗನ್ ತೆಗೆದು ಧೈರ್ಯ ಇದ್ರೆ ಇನ್ನೊಂದ್ಸಲಿ ಹೇಳು ಅಂತ ಶೂಟ್ ಮಾಡ್ತಾನೆ. ಆದ್ರೆ ಗುಂಡಿ ಬೇರೆಯವನಿಗೆ ತಗುಲಿ ಸಾಯ್ತಾನೆ. ಅದಕ್ಕೆ ಜನರೆಲ್ಲ ಅವರ ಮೇಲೆ ತಿರುಗಿ ಬೀಳ್ತಾರೆ. ಅವರು ಗ್ಲೆನ್ ಮೇಲೆ ಹೋಗೋಕೆ ಟ್ರೈ ಮಾಡ್ತಾರೆ. ಆದ್ರೆ ಸೋಲ್ಜರ್ಸ್, ಹೆಡ್ ಎನ್ಫೋರ್ಸರ್ ಜೂನ್ ಸೇರಿ ಎಲ್ಲರನ್ನೂ ಕೊಚ್ಚಿ ಹಾಕ್ತಾರೆ. ಕೊನೆಗೆ ಕಲ್ಲಿಂಗ್ಗೆ ಬರೀ ಆರು ಜನ ಮಾತ್ರ ಉಳಿದಿರ್ತಾರೆ. ಅದಕ್ಕೆ ಗ್ಲೆನ್ ಅವರನ್ನ ಹಿಡಿದು ಹಾಕಿ ಅಂತ ಆರ್ಡರ್ ಮಾಡ್ತಾನೆ. ಹುಡುಗ ಅವರ ಹಿಂದೆ ಹೋಗ್ಬೇಕು ಅನ್ಕೋತಾನೆ. ಆದ್ರೆ ಶಮನ್ ನೀನು ಇನ್ನೂ ರೆಡಿಯಾಗಿಲ್ಲ ಅಂತಾನೆ. ಹುಡುಗ ಅವನ ಮಾತು ಕೇಳದೆ ಬೆನ್ನಟ್ಟುತ್ತಾನೆ. ಕೊನೆಗೆ ಗ್ಲೆನ್ನ ಕಾರ್ ಡಿಕ್ಕಿಲಿ ಅಡಗಿಕೊಳ್ತಾನೆ. ಒಂದು ವೇರ್ಹೌಸ್ನಲ್ಲಿ ಗಿಡಿಯಾನ್ ಗ್ಲೆನ್ಗೆ ಸರಿಯಾಗಿ ಬೈತಾನೆ, ಒಂದು ದೊಡ್ಡ ಹತ್ಯಾಕಾಂಡ ಮಾಡಿ ಕಲ್ಲಿಂಗ್ಗೆ ಹನ್ನೆರಡು ಜನರನ್ನು ಕೂಡ ಕರ್ಕೊಂಡು ಬಂದಿಲ್ವಲ್ಲ ಅಂತ.
ಗ್ಲೆನ್ ತಾನು ಮೆಲಾನಿ ಹತ್ರ ಮಾತಾಡಿ ವಿಷಯ ಸರಿ ಮಾಡ್ತೀನಿ ಅಂತಾನೆ. ಮೆಲಾನಿ ಬಂದ ತಕ್ಷಣ ಗ್ಲೆನ್ ಗಿಡಿಯಾನ ಕೆಟ್ಟ ಸ್ಪೀಚ್ನಿಂದ ಎಲ್ಲ ಹಾಳಾಯ್ತು ಅಂತ ಅವನ ಮೇಲೆ ಹಾಕ್ತಾನೆ. ಮೆಲಾನಿ ಇಬ್ರಿಗೂ ಬೈದು ಗ್ಲೆನ್ಗೆ ಸೆರಿಮನಿಗೆ ರೆಡಿಯಾಗು ಅಂತಾಳೆ. ಅವಳು ಗಿಡಿಯಾಂಗೆ ಬೇಕಾದ್ರೆ ರೋಡಿಂದ ಆರು ಜನನ ಎತ್ಕೊಂಡು ಬಾ, ಆದ್ರೆ ನಮಗೆ ಹನ್ನೆರಡು ಜನ ಬೇಕೇ ಬೇಕು ಅಂತಾಳೆ. ಹುಡುಗ ಕಾರ್ ಡಿಕ್ಕಿಯಿಂದ ಹೊರಗೆ ಬಂದು ವೇರ್ಹೌಸ್ ಒಳಗೆ ಹೋಗೋಕೆ ಶುರು ಮಾಡ್ತಾನೆ. ಆದ್ರೆ ಮೀನಾಳ ಭ್ರಮೆ ಇನ್ನೂ ಅವನ ಜೊತೆಯೇ ಇರುತ್ತೆ. ಅವನು ಅವಳ ಜೊತೆ ಮಾತಾಡೋಕೆ ಶುರು ಮಾಡ್ತಾನೆ, ಸೈಲೆಂಟಾಗಿ ಸ್ಟೆಲ್ತಿಯಾಗಿ ಇರು ಅಂತ. ಆದ್ರೆ ಹುಡುಗ ಅವಳು ನಿಜ ಅಲ್ಲ ಅಂತ ಮರೀತಾನೆ ಇರ್ತಾನೆ. ಅದಕ್ಕೆ ಓಪನ್ ಜಾಗಕ್ಕೆ ನಡ್ಕೊಂಡು ಹೋಗ್ತಾನೆ. ಅಲ್ಲಿ ಗ್ಲೆನ್ ಅವನನ್ನ ನೋಡಿ ಅವನ ಹಿಂದೆ ತನ್ನ ಜನರು ಕಳಿಸ್ತಾನೆ. ತನ್ನ ಟ್ರೈನಿಂಗ್ ನೆನಪಿಸಿಕೊಂಡು ಹುಡುಗ ಆಳ ಜೊತೆ ಫೈಟ್ ಶುರು ಮಾಡ್ತಾನೆ. ಕೈ ಕಾಲು ಚಾಕುಗಳು ಮತ್ತು ಅವರ ಗನ್ಗಳನ್ನೇ ಅವರ ಮೇಲೆ ಬಳಸ್ತಾನೆ. ಫೈಟಿಂಗ್ ಮಧ್ಯದಲ್ಲಿ ಬಾಷೋ ಅನ್ನೋ ಒಬ್ಬ ಸಿಗ್ತಾನೆ. ಅವನು ನನ್ನ ಈ ಚೈನ್ನಿಂದ ಬಿಡಿಸಿದ್ರೆ ಹಿಲ್ಡಾಳನ್ನ ಕೊಲ್ಲೋಕೆ ಹೆಲ್ಪ್ ಮಾಡ್ತೀನಿ ಅಂತಾನೆ. ಹುಡುಗ ಅವನನ್ನ ಬಿಡಿಸ್ತಾನೆ. ಮೊದಲನೇ ಬಾರಿಗೆ ತನಗೆ ಒಬ್ಬ ಟೀಮೇಟ್ ಸಿಕ್ಕಿದ ಅಂತ ಅನ್ಸುತ್ತೆ. ಹುಡುಗ ಸೋಲ್ಜರ್ಸ್ಗಳನ್ನ ಕೊಲ್ಲೋದು ಕಂಟಿನ್ಯೂ ಮಾಡ್ತಾನೆ. ಬಾಷೋ ಒಂದು ಗಾಡಿ ಹಿಂದೆ ಗುಂಡುಗಳಿಂದ ಬಚಾವಾಗೋಕೆ ಅಡಗಿಕೊಳ್ತಾನೆ. ಕೊನೆಗೆ ಎಲ್ಲಾ ಸೋಲ್ಜರ್ಸ್ ಸತ್ತು ಹೋಗ್ತಾರೆ. ಗ್ಲೆನ್ ಓಡಿ ಹೋಗೋಕೆ ಟ್ರೈ ಮಾಡ್ತಾನೆ. ಆದ್ರೆ ಹುಡುಗ ಮತ್ತೆ ಬಾಷೋ ಅವನನ್ನ ಹಿಡಿತಾರೆ. ಅವನನ್ನ ವಿಚಾರಣೆ ಮಾಡಿದಾಗ ಗ್ಲೆನ್ ಕಲ್ಲಿಂಗಿಂತ ಮುಂಚೆ ಹಿಲ್ಡಾ ಪ್ರತಿ ವರ್ಷ ತನ್ನ ಮ್ಯಾನ್ಷನ್ನಲ್ಲಿ ಪಾರ್ಟಿ ಇಡ್ತಾಳೆ ಅಂತ ಒಪ್ಕೋತಾನೆ. ಮತ್ತೆ ಅವರಿಬ್ಬರನ್ನು ಒಳಗೆ ಸೇರಿಸೋಕೆ ಹೆಲ್ಪ್ ಮಾಡ್ತೀನಿ ಅಂತಾನೆ. ಗ್ಲೆನ್ ನಿಜವಾಗ್ಲೂ ಹೆಲ್ಪ್ ಮಾಡಲ್ಲ ಅಂತ ಬಾಷೋ ಮೆಲ್ಲಗೆ ಹೇಳ್ತಾನೆ. ಆದ್ರೆ ಹುಡುಗ ಒಪ್ಪಲ್ಲ. ದುರದೃಷ್ಟ ಅಂದ್ರೆ ಬಾಷೋ ಗ್ಲೆನ್ನ ತಲೆ ಮೇಲೆ ಬೆದರಿಸೋಕೆ ಹಿಡಿದಿದ್ದ ವಯಸ್ಸನ್ನ ಕೈತಪ್ಪಿ ಬೀಳಿಸ್ತಾನೆ. ಅದು ಅವನ ತಲೆನ ಪುಡಿ ಪುಡಿ ಮಾಡಿಬಿಡುತ್ತೆ. ವೇರ್ಹೌಸ್ನಿಂದ ತಪ್ಪಿಸಿಕೊಂಡು ಬಾಷೋ ಅವನನ್ನ ರೆಸಿಸ್ಟೆನ್ಸ್ನ ಸೀಕ್ರೆಟ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಆದ್ರೆ ಅಲ್ಲಿ ಯಾರೂ ಇರಲ್ಲ. ಒಳಗೆ ಹೋದ್ರೆ ಬೆನ್ನಿ ಅನ್ನೋನು ಹುಡುಗನ ತಲೆಗೆ ಗನ್ನಿಡ್ತಾನೆ. ಬಾಷೋ ಅವನನ್ನು ಸಮಾಧಾನ ಮಾಡ್ತಾನೆ. ಬಾಷೋ ಉಳಿದವರೆಲ್ಲ ಎಲ್ಲಿ ಅಂತ ಕೇಳ್ತಾನೆ. ಬೆನ್ನಿ ಮಾತಾಡೋಕೆ ಶುರು ಮಾಡ್ತಾನೆ. ಹುಡುಗನಿಗೆ ಲಿಪ್ ರೀಡಿಂಗ್ ಗೊತ್ತಿದ್ರೂ ಬೆನ್ನಿ ಬಾಷೋಗೆ ಹೇಳಿದ್ದು ಆಳೋರು ಬಂದು ಅವನನ್ನು ಬಿಟ್ಟು ಬೇರೆ ಎಲ್ಲರನ್ನೂ ಸಾಯಿಸಿಬಿಟ್ರು ಅಂತ. ಕೋಪದಿಂದ ಕೆರಳಿ ಬಾಷೋ ಬೆನ್ನಿಗೆ ನಾವು ತಿರುಗಿ ಹೊಡಿತೀವಿ, ಯಾಕಂದ್ರೆ ಇವತ್ತು ರಾತ್ರಿ ಹಿಲ್ಡಾ ಎಲ್ಲಿರ್ತಾಳೆ ಅಂತ ನಮಗೆ ಗೊತ್ತು ಅಂತಾನೆ. ಅವರು ಹುಡುಗನ್ನ ಕೂರಿಸಿ ಪ್ಲಾನ್ ಹೇಳೋಕೆ ಶುರು ಮಾಡ್ತಾರೆ. ಆದ್ರೆ ಮತ್ತೊಮ್ಮೆ ಬೆನ್ನಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾನೆ. ಅದಕ್ಕೆ ಹುಡುಗನಿಗೆ ಏನೂ ಅರ್ಥ ಆಗಲ್ಲ. ಅವರು ಮ್ಯಾನ್ಷನ್ಗೆ ಡ್ರೈವ್ ಮಾಡ್ಕೊಂಡು ಹೋಗಿ ಕೆಲವು ಗಾರ್ಡ್ಸ್ ಮತ್ತೆ ಒಬ್ಬ ಶೆಫ್ನನ್ನ ಹೊಡೆದು ಕೆಡವುತ್ತಾರೆ. ಹುಡುಗನಿಗೆ ಅಲ್ಲಿರೋರ ಜೊತೆ ಬೆರೆಯೋಕೆ ಶೆಫ್ ಬಟ್ಟೆ ಕೊಡ್ತಾರೆ. ಅವನು ಕೇಕ್ ತಗೊಂಡು ಒಳಗೆ ಹೋಗ್ತಾನೆ. ಆದ್ರೆ ಏನು ಮಾಡ್ಬೇಕು ಅಂತ ಗೊತ್ತಾಗದೆ ಒಂದು ಕ್ಷಣ ಚಾಕೊಲೇಟ್ ಕುಕೀಸ್ ನೋಡಿ ಡಿಸ್ಟ್ರಾಕ್ಟ್ ಆಗ್ತಾನೆ. ಬಾಷೋ ಅವನನ್ನ ನೋಡಿ ವಾಪಸ್ ಮಿಷನ್ಗೆ ತರೋಕೆ ಟ್ರೈ ಮಾಡ್ತಾನೆ. ಆದ್ರೆ ವೇಸ್ಟ್ ಆಗುತ್ತೆ. ಕಿಚನ್ಗೆ ಹೋಗಿ ಅವನು ಯೂನಿಫಾರ್ಮ್ ಕಳಚಿ ಹಾಕ್ತಾನೆ. ಬೇರೆ ಕೆಲಸದವರು ನೋಡಿ ಚಾಕುಗಳನ್ನ ಎತ್ಕೋತಾರೆ. ಎಲ್ಲರೂ ಫೈಟರ್ಸ್. ಹುಡುಗ ಅವರ ಜೊತೆ ಫೈಟ್ ಶುರು ಮಾಡ್ತಾನೆ. ಚೀಸ್ ತುರಿಯೋ ಮಣೆ ತಗೊಂಡು ಅವರ ಚರ್ಮವನ್ನ ಭಯಂಕರವಾಗಿ ಗೀಚುತ್ತಾನೆ. ಅದನ್ನ ಕೆಳಗೆ ಹಾಕಿ ಒಂದು ಮಟನ್ ಕಡಿಯೋ ಮಚ್ಚು ತಗೋತಾನೆ. ಡೈನಿಂಗ್ ಹಾಲ್ಗೆ ಹೋಗಿ ಒಬ್ಬ ಗಾರ್ಡ್ನ ಕುತ್ತಿಗೆ ಸೀಳಿ ಹಿಲ್ಡಾ ಕೂತಿದ್ದ ಟೇಬಲ್ನ ತುದಿಗೆ ಹೋಗ್ತಾನೆ. ಒಂದೇ ಏಟಿಗೆ ಅವಳ ತಲೆ ಕಡೀತಾನೆ. ಅವನು ಗೆದ್ದ, ತನ್ನ ಫ್ಯಾಮಿಲಿ ಸೇಡು ತೀರಿಸಿಕೊಂಡ.
ಹುಡುಗ ಆ ತಲೆ ಎತ್ತಿ ನೋಡ್ತಾನೆ, ಅದು ಹಿಲ್ಡಾಳದ್ದಲ್ಲ ಅಂತ ಗೊತ್ತಾಗುತ್ತೆ. ಇದ್ದಕ್ಕಿದ್ದ ಹಾಗೆ ಅವನ ಸುತ್ತ ಗಾರ್ಡ್ಸ್ ಮತ್ತೆ ಗಿಡಿಯಾನ್ ಬಂದು ನಿಲ್ತಾರೆ. ಗಿಡಿಯಾನ್ ಹೇಳ್ತಾನೆ, ಯಾರಾದ್ರೂ ಒಂದು ದಿನ ಹಿಲ್ಡಾಳನ್ನ ಕೊಲ್ಲೋಕೆ ಬರ್ತಾರೆ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ಈ ತರ ದೊಡ್ಡ ರೆಸಿಸ್ಟೆನ್ಸ್ ಮೆಂಬರ್ಗಳನ್ನ ಹಿಡಿಯೋಕೆ ಆಕ್ಟರ್ಸ್ ಇಟ್ಟು ಈ ದೊಡ್ಡ ಟ್ರ್ಯಾಪ್ ಪ್ಲಾನ್ ಮಾಡಿದೆ ಅಂತ. ಹುಡುಗ ಫೈಟ್ ಮಾಡ್ಬೇಕು ಅನ್ಕೋತಾನೆ, ಆದ್ರೆ ಅವರ ಸಂಖ್ಯೆ ಜಾಸ್ತಿ ಇರುತ್ತೆ, ವೆಪನ್ಸ್ ಕೂಡ ಇರಲ್ಲ. ಗಿಡಿಯಾನ್ ಹಿಂದೆ ಸರಿದು ಜುನ್ಗೆ ಅವನನ್ನ ನೋಡ್ಕೋ ಅಂತ ಬಿಟ್ಟು ಹೋಗ್ತಾನೆ. ಜುನ್ ಮತ್ತೆ ಹುಡುಗ ಫೈಟ್ ಮಾಡ್ತಾರೆ, ಒಬ್ಬರಿಗೊಬ್ಬರು ಹೊಡ್ಕೋತಾರೆ. ಹುಡುಗನ ಕೈ ಮೇಲಾಗೋಕೆ ಶುರು ಆಗುತ್ತೆ. ಅವನು ಅವಳನ್ನ ನೋಡಿದಾಗ ಯಾಕೋ ಒಮ್ಮೆಲೆ ನಿಲ್ತಾನೆ. ಇದೇ ಗ್ಯಾಪ್ನಲ್ಲಿ ಜುನ್ ಅವನನ್ನ ತಳ್ಳಿ ನಾಕೌಟ್ ಮಾಡ್ತಾಳೆ. ಹುಡುಗನ್ನ ಒಂದು ಚೇರ್ಗೆ ಕಟ್ಟಿ ಹಾಕಿರ್ತಾರೆ. ಜುನ್ ಅವನಿಗೆ ಹೊಡೆಯೋಕೆ ಶುರು ಮಾಡ್ತಾಳೆ, ಶಮನ್ ಬಗ್ಗೆ ಬಾಯಿ ಬಿಡೋ ಅಂತಾಳೆ. ಗಿಡಿಯಾನ್ ಹುಡುಗನಿಗೆ, ನನಗೆ ನಿನ್ನ ಟಾರ್ಚರ್ ಮಾಡೋಕೆ ಇಷ್ಟ ಇಲ್ಲ, ಅದ್ರಿಂದ ನನಗೆ ಮೂಗಲ್ಲಿ ರಕ್ತ ಬರುತ್ತೆ ಅಂತಾನೆ. ಆಮೇಲೆ ಹೇಳ್ತಾನೆ, ನನ್ನ ಅಕ್ಕ ಹಿಲ್ಡಾ ಈಗ ಅವಳ ಪಾಡಿಗೆ ಅವಳಿಲ್ಲ, ಬರೀ ಒಂದು ಬೊಂಬೆ. ವರ್ಷಗಟ್ಟಲೆ ಒಂದು ಬಂಕರ್ನಲ್ಲಿ ಹುಚ್ಚು ಹಿಡಿದ ಹಾಗೆ ಕಳೆದಿದ್ದಾಳೆ. ಅವಳಿಗೆ ಶಮನ್ ಅಂದ್ರೆ ಎಷ್ಟು ಭಯ ಅಂದ್ರೆ ವಿರೋಧಿಗಳನ್ನ ಹುಡುಕಿ ತೆಗೆಯೋಕೆ ಪ್ರತಿ ವರ್ಷ ಗಲ್ಲು ಶಿಕ್ಷೆ ಇಡ್ತಾಳೆ. ನಮಗೆ ಸ್ವಲ್ಪನಾದ್ರೂ ಅಪಾಯ ಅಂತ ಅನ್ಸಿದ್ ಎಲ್ಲರನ್ನೂ ಮುಗಿಸಿದ್ದೀವಿ, ಈಗಂತೂ ರೋಡಲ್ಲಿರೋ ಮುಗ್ಧ ಜನನ್ನ ಕೊಲ್ತಾ ಇದ್ದೀವಿ. ನಮ್ಮ ಸಿಸ್ಟಮ್ ಗೆದ್ದಿದೆ, ಆದ್ರೆ ಹಿಲ್ಡಾಗೆ ಅದು ಕಾಣ್ತಾ ಇಲ್ಲ. ಇದೆಲ್ಲ ನೋಡಿ ನನಗೂ ಸಾಕಾಗಿದೆ ಅಂತಾನೆ ಗಿಡಿಯಾನ್. ಸ್ಟುಡಿಯೋದಲ್ಲಿ ಮೆಲಾನಿ ಹುಡುಗನಿಗೆ, ನೀನು ಗ್ಲೆನ್ನ ಕೊಂದಿದ್ದು ತಪ್ಪು ಮಾಡ್ದೆ, ನಮಗೆ ಶೋಗೆ ಒಬ್ಬ ಹೋಸ್ಟ್ ಬೇಕಿತ್ತು, ನಿನಗೆ ಒಂದು ಸ್ಪೆಷಲ್ ಪಾಠ ಕಲಿಸ್ತೀನಿ ಅಂತಾಳೆ. ಸೌಂಡ್ ಸ್ಟೇಜ್ನಲ್ಲಿ ಅವನನ್ನ ಚೈನ್ ಹಾಕಿ ಕಟ್ಟಿ ಕುತ್ತಿಗೆಗೆ ಒಂದು ಶಾಕ್ ಕಾಲರ್ ಹಾಕ್ತಾರೆ. ಬ್ರಾಡ್ಕಾಸ್ಟ್ ಶುರು ಆಗುತ್ತೆ. ಹಿಲ್ಡಾ ಹೋಸ್ಟ್ ಮಾಡೋಕೆ ಬರ್ತಾಳೆ. ಅವಳ ಸ್ಥಿತಿ ಸರಿ ಇಲ್ಲ ಅಂತ ಗೊತ್ತಿರೋ ಮೆಲಾನಿ ಅವಳನ್ನ ಕಂಟ್ರೋಲ್ನಲ್ಲಿ ಇಡೋಕೆ ಟ್ರೈ ಮಾಡ್ತಾಳೆ. ಹಿಲ್ಡಾ ಮೊದಲು ಚೆನ್ನಾಗೇ ಮಾತಾಡ್ತಾಳೆ, ಆಮೇಲೆ ಸ್ಕ್ರಿಪ್ಟ್ ಬಿಟ್ಟು ಮಾತಾಡೋಕೆ ಶುರು ಮಾಡ್ತಾಳೆ. ಅವಳು ಒಂದು ಗನ್ ಎತ್ಕೋತಾಳೆ, ಅವಳನ್ನ ಪಕ್ಕಕ್ಕೆ ಎಳೀತಾರೆ. ಆಮೇಲೆ ಮೆಲಾನಿ ಆ ಶೋ ಪ್ರೆಸೆಂಟ್ ಮಾಡ್ತಾಳೆ. ಅದರಲ್ಲಿ ಕಲ್ಲಿಂಗ್ಗೆ ಸೆಲೆಕ್ಟ್ ಆದ ಹನ್ನೆರಡು ಜನ ಸಾಯ್ತಾರೆ. ವಿಂಟರ್ ವಂಡರ್ಲ್ಯಾಂಡ್ ಸೆಟ್ಟಿಂಗ್ ಜೊತೆ ಸೀರಿಯಲ್ ಮ್ಯಾಸ್ಕಾಟ್ಸ್ ಮತ್ತೆ ರಾಕ್ಷಸ ಎಲ್ವ್ಸ್ ಇರ್ತಾರೆ. ಅವರು ಆ ಹನ್ನೆರಡು ಜನನ ಹೊಡೆದು ಹೊಡೆದು ಸಾಯಿಸೋಕೆ ಶುರು ಮಾಡ್ತಾರೆ. ಭಯದಿಂದ ನೋಡ್ತಾ ಹುಡುಗ ಇಲ್ಲಿಂದ ತಪ್ಪಿಸ್ಕೋಬೇಕು ಅಂತ ಅನ್ಕೋತಾನೆ. ಇದ್ದಕ್ಕಿದ್ದ ಹಾಗೆ ಅವನಿಗೆ ಏನೋ ನೆನಪಾಗುತ್ತೆ. ಅವರ ಮಾತುಕತೆ ಮಧ್ಯೆ ಗಿಡಿಯಾನ್ ಅವನ ಕೈಗೆ ಒಂದು ಸ್ಕಾಲ್ಪೆಲ್ ಕೊಟ್ಟಿದ್ದ. ಅವನು ಒಂದು ಹಗ್ಗ ಕತ್ತರಿಸಿ ಫ್ರೀ ಆಗ್ತಾನೆ. ಸ್ಟೇಜ್ ಮೇಲೆ ನುಗ್ಗೋಕೆ ಹೋದಾಗ ಮೆಲಾನಿ ಅವನ ಶಾಕ್ ಕಾಲರ್ ಆಕ್ಟಿವೇಟ್ ಮಾಡ್ತಾಳೆ. ಅವನು ಅಲ್ಲೇ ಕುಸಿದು ಬೀಳ್ತಾನೆ. ನಾಲ್ಕು ಜನ ಎಲ್ವ್ಸ್ ಅವನನ್ನ ಹಿಡ್ಕೋತಾರೆ. ಅಷ್ಟರಲ್ಲಿ ಮೇಕೆ ಕಾಸ್ಟ್ಯೂಮ್ ಹಾಕಿರೋ ಒಬ್ಬ ಸುತ್ತಿಗೆ ಹಿಡ್ಕೊಂಡು ಅವನನ್ನ ಸಾಯಿಸೋಕೆ ಬರ್ತಾನೆ. ಸುತ್ತಿಗೆ ಕೆಳಗೆ ಬೀಳಬೇಕಾದ್ರೆ ಅದು ಒಬ್ಬ ಎಲ್ಫ್ ಮೇಲೆ ಬೀಳುತ್ತೆ. ಆ ಮೇಕೆ ಉಳಿದವರ ಮೇಲೆ ಅಟ್ಯಾಕ್ ಮಾಡಿ ತನ್ನ ತಲೆ ತೆಗೆಯುತ್ತೆ. ಅದು ಬಾಷೋ. ಬೆನ್ನಿ ಗನ್ಗಳ ಜೊತೆ ಒಳಗೆ ನುಗ್ಗಿ ಬರ್ತಾನೆ. ಮೂರು ಜನ ಒಂದೆಡೆ ಕವರ್ ತಗೋತಾರೆ. ತಮ್ಮ ಪ್ಲಾನ್ ಪರ್ಫೆಕ್ಟ್ ಆಗಿ ನಡೀತು ಅಂತ ವಿವರಿಸ್ತಾರೆ. ಆದರೆ ಮತ್ತೊಮ್ಮೆ ಬೆನ್ನಿನೇ ಜಾಸ್ತಿ ಮಾತಾಡಿದ್ದರಿಂದ ಹುಡುಗನಿಗೆ ಏನೂ ಅರ್ಥ ಆಗಲ್ಲ.
ಮತ್ತೆ ಫೈಟಿಂಗ್ಗೆ ಇಳಿದಾಗ ಬೆನ್ನಿ ಹುಡುಗನಿಗೆ ಒಂದು ಬ್ರಾಸ್ ನಕಲ್ ಗನ್ ಕೊಡ್ತಾನೆ. ಅದು ಪಂಚ್ ಮಾಡಿದಾಗ ಗುಂಡು ಹಾರಿಸುತ್ತೆ. ಅವನು ಅದ್ರಿಂದ ಕೆಲವು ಜನರನ್ನ ಸಾಯಿಸ್ತಾನೆ. ಆ ಮೂವರು ಒಟ್ಟಿಗೆ ಆ ಅಸ್ಯಾಸಿನ್ಗಳ ಜೊತೆ ಫೈಟ್ ಮಾಡೋಕೆ ಶುರು ಮಾಡ್ತಾರೆ. ಕಂಟ್ರೋಲ್ ರೂಮ್ನಲ್ಲಿ ಮೆಲಾನಿಗೆ ಶೋ ಹಾಳಾಯ್ತು ಅಂತ ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ. ಇದು ಗಿಡಿಯಾನ್ ಕೆಲಸ ಅಂತ ಅವಳಿಗೆ ಗೊತ್ತು, ಆದ್ರೆ ಅವನು ನನಗೇನು ಕೇರ್ ಇಲ್ಲ ಅಂತಾನೆ. ಅವನು ನಡ್ಕೊಂಡು ಹೋಗ್ಬೇಕಾದ್ರೆ ಅವಳು ಗನ್ ಎತ್ಕೋತಾಳೆ. ಮತ್ತೆ ಸ್ಟೇಜ್ ಮೇಲೆ ಹುಡುಗ ಎಲ್ಲ ಸೋಲ್ಜರ್ಸ್ ಜೊತೆ ಫೈಟ್ ಮಾಡ್ತಿರ್ತಾನೆ, ಎಲ್ಲರನ್ನೂ ಸೋಲಿಸಿರ್ತಾನೆ. ಆದ್ರೆ ಬೆನ್ನಿ ಮೆಲಾನಿ ಬರೋದನ್ನ ನೋಡಿ ಹುಡುಗನ ಪಕ್ಕಕ್ಕೆ ತಳ್ಳಿ ತಾನು ಗುಂಡೇಟು ತಿಂತಾನೆ. ಪ್ರಾಣ ಹೋಗೋ ಸ್ಥಿತಿಲಿ ಹುಡುಗ ಬೆನ್ನಿನನ್ನ ಹಿಡ್ಕೋತಾನೆ. ಅವನ ಕೊನೆ ಮಾತುಗಳೂ ಕೂಡ ಹುಡುಗನಿಗೆ ಅರ್ಥ ಆಗಲ್ಲ. ಬಾಷೋಗೂ ಅಷ್ಟರಲ್ಲಿ ಗುಂಡು ಬೀಳುತ್ತೆ. ಹುಡುಗ ಓಡಿ ಹೋಗಿ ಸ್ಟೇಜ್ ಹತ್ತಿ ಮೆಲಾನಿನನ್ನ ಸೋಲಿಸ್ತಾನೆ. ಹುಡುಗ ಮೆಲಾನಿನನ್ನ ಒಂದು ಚೇರ್ಗೆ ಕಟ್ಟಿ ಹಾಕ್ತಾನೆ. ಅವಳು ತನ್ನನ್ನ ಟಿವಿಲಿ ಲೈವ್ ಆಗಿ ಸಾಯಿಸ್ತಾರೆ ಅನ್ಕೋತಾಳೆ. ನನ್ನನ್ನೊಬ್ಬ ಹುತಾತ್ಮಳನ್ನಾಗಿ ಮಾಡು ಅಂತಾಳೆ. ಕ್ಯಾಮೆರಾ ಅವಳಿಂದ ದೂರ ಹೋಗಿ ಮತ್ತೆ ವೇಗವಾಗಿ ಅವಳ ಹತ್ರ ಬರುತ್ತೆ. ಕ್ಯಾಮೆರಾ ಅವಳ ಮುಖಕ್ಕೆ ಗುದ್ದಿ ಅವಳು ಸತ್ತು ಹೋಗ್ತಾಳೆ. ಒಂದು ಕಾರಿಡಾರ್ನಲ್ಲಿ ಗಾರ್ಡ್ಸ್ ಗುಂಪಾಗಿ ಬರ್ತಾರೆ. ಹುಡುಗ ಎಲ್ಲರನ್ನೂ ಕೊಂದು ಹಾಕ್ತಾನೆ. ಕಾರಿಡಾರ್ನಲ್ಲಿ ಮುಂದೆ ಹೋಗ್ತಿದ್ರೆ ಅವನಿಗೆ ಬೆನ್ನಿಗೆ ಗುಂಡೇಟು ಬಿದ್ದಿರೋ ಗಿಡಿಯಾನ್ ಸಿಗ್ತಾನೆ. ಗಿಡಿಯಾನ್ ಅವನಿಗೆ ಬಂಕರ್ಗೆ ಹೋಗೋಕೆ ಒಂದು ಕೀ ಕಾರ್ಡ್ ಕೊಡ್ತಾನೆ. ಹುಡುಗ ತನ್ನ ಕತ್ತಿ ಬೀಸಿ ಗಿಡಿಯಾನ್ನನ್ನು ಕೊಲ್ತಾನೆ. ಹುಡುಗ ಗ್ರೌಂಡ್ ಫ್ಲೋರ್ಗೆ ಬರ್ತಾನೆ. ಅಲ್ಲಿ ಅವನಿಗೆ ಗನ್ ಹಿಡಿದುಕೊಂಡಿರೋ ಜನ ಎದುರಾಗ್ತಾರೆ. ಆದ್ರೆ ಶೂಟ್ ಮಾಡಲ್ಲ. ಜೂನ್ ಅಲ್ಲೇ ಇರ್ತಾಳೆ. ಅವಳ ಹೆಲ್ಮೆಟ್ ಮೇಲೆ ಹಿಲ್ಡಾ ನಿನ್ನನ್ನು ನೋಡ್ತಾಳೆ ಅಂತ ಇರುತ್ತೆ. ಹುಡುಗ ತನ್ನ ಕತ್ತಿ ಕೆಳಗೆ ಹಾಕ್ತಾನೆ. ಒಂದು ಐಷಾರಾಮಿ ಲಿವಿಂಗ್ ರೂಮ್ ಒಳಗೆ ನಡೀತಿದ್ದ ಹಾಗೆ ಒಂದು ದೊಡ್ಡ ಪೇಂಟಿಂಗ್ ನೋಡಿ ಹುಡುಗನ ತಲೆ ಗಿರ್ರನ್ನುತ್ತೆ. ಅವನು ತನ್ನ ಲೈಫಿನ ಒಂದೇ ಗುರಿ ಬಗ್ಗೆ ಯೋಚಿಸ್ತಾನೆ, ಹಿಲ್ಡಾಳನ್ನ ಕೊಲ್ಲೋದು. ನಾವು ಆ ಪೇಂಟಿಂಗ್ ನೋಡ್ತೀವಿ. ಅದು ಕಾಯ್ ಫ್ಯಾಮಿಲಿ ಪೇಂಟಿಂಗ್. ಹುಡುಗ ಅಲ್ಲಿ ತನ್ನ ಅಕ್ಕ ಮತ್ತೆ ಹಿಲ್ಡಾ ಜೊತೆ ಇರ್ತಾನೆ. ಹಿಲ್ಡಾ ಅವನ ಅಮ್ಮನನ್ನ ಕೊಂದಿರಲಿಲ್ಲ, ಅವಳೇ ಅವನ ಅಮ್ಮ. ಹಿಲ್ಡಾ ಹುಡುಗನ ಹತ್ರ ಬಂದು ಅಳುತ್ತಾ ಅವನನ್ನ ಗುರುತು ಹಿಡಿಯಲಿಲ್ಲ ಅಂತ ಕ್ಷಮೆ ಕೇಳ್ತಾಳೆ. ಅವಳು ಅವನಿಗೆ ಎಷ್ಟು ಕಷ್ಟ ಆಗಿದೆ ಅಂತ ತನಗೆ ಗೊತ್ತು ಅಂತ, ಶಮನ್ ಕೈಲಿ ಎಷ್ಟು ನೊಂದಿದ್ದೀಯಾ ಅಂತ ಹೇಳ್ತಾಳೆ. ಅವಳನ್ನ ಒಪ್ಪಿಕೋ, ನೀನು ಇನ್ನೂ ನನ್ನ ಮಗನೇ ಅಂತ ತೋರಿಸು ಅಂತ ಬೇಡ್ಕೋತಾಳೆ. ಇದ್ದಕ್ಕಿದ್ದ ಹಾಗೆ ಹುಡುಗನಿಗೆ ಎಲ್ಲ ನೆನಪಾಗುತ್ತೆ. ಅವನು ಆ ದಿನ ಗಲ್ಲುಶಿಕ್ಷೆ ನಡೆಯೋ ಜಾಗದಲ್ಲಿ ಇದ್ದ ಬಲಿಪಶುವಾಗಿ ಅಲ್ಲ, ಬದಲಿಗೆ ಪ್ರೇಕ್ಷಕ ಮತ್ತು ಭಾಗವಹಿಸುವವನಾಗಿ. ಶಮನ್ ಅವನ ಮಗ, ಅವನು ತನ್ನ ತಾಯಿ ಎಂದು ನಂಬಿದ್ದ ಹೆಂಗಸು ಮತ್ತು ಅವಳ ಮಗಳು ಎಲ್ಲರನ್ನೂ ಶೂಟ್ ಮಾಡೋಕೆ ನಿಲ್ಲಿಸಿದ್ರು. ಶಮನ್ ಮಕ್ಕಳನ್ನು ಬಿಟ್ಟು ಬಿಡಿ ಅಂತ ಬೇಡ್ಕೋತಾನೆ. ಆದ್ರೆ ಹಿಲ್ಡಾ ಅವರ ವಿರೋಧಕ್ಕೆ ಶಾಪ ಹಾಕ್ತಾಳೆ. ಆಮೇಲೆ ಅವಳು ಹುಡುಗನ ಕೈಲಿ ಗನ್ ಕೊಟ್ಟು ಅವರನ್ನ ಶೂಟ್ ಮಾಡೋಕೆ ಫೋರ್ಸ್ ಮಾಡ್ತಾಳೆ. ಅವನು ಶೂಟ್ ಮಾಡ್ತಾನೆ. ಶಮನ್ನ ಮಗ, ಆ ಹೆಂಗಸು ಮತ್ತೆ ಅವಳ ಮಗಳು ಸತ್ತು ಹೋಗ್ತಾರೆ. ತನ್ನ ತಾಯಿಯಿಂದ ಶಮನ್ನ ಕೊಲ್ಲೋಕೆ ಪ್ರಚೋದನೆಗೊಳಗಾದ ಹುಡುಗ ಗಾಬರಿಯಾಗಿ ಎಲ್ಲೆಂದರಲ್ಲಿ ಗುಂಡು ಹಾರಿಸಿ ಓಡಿ ಹೋಗ್ತಾನೆ. ಕಾಡಿಗೆ ಓಡಿ ಹೋಗಿ ಹುಡುಗ ತಪ್ಪಿತಸ್ಥ ಭಾವನೆಯಿಂದ ಅಳುತ್ತಾ ಕುಸಿಯುತ್ತಾನೆ.
ಶಮನ್ ಅವನನ್ನು ಕಾಡಿಗೆ ಕರೆದೊಯ್ದು ಟಾರ್ಚರ್ ಮತ್ತು ಡ್ರಗ್ಸ್ ಕೊಟ್ಟು ಹಿಲ್ಡಾಳನ್ನು ಮರೆಯುವಂತೆ ಮತ್ತು ಅವನ ತಾಯಿ, ತಂಗಿ ಸತ್ತಿದ್ದಾರೆಂದು ನಂಬುವಂತೆ ಮಾಡುತ್ತಾನೆ. ಆಮೇಲೆ ಅವನನ್ನು ಹೆಚ್ಚು ಕಂಟ್ರೋಲ್ ಮಾಡಲು ಅವನ ನಾಲಿಗೆಯನ್ನು ಕತ್ತರಿಸಿ ಕಿವುಡನನ್ನಾಗಿ ಮಾಡುತ್ತಾನೆ. ಹುಡುಗನಿಗೆ ಸತ್ಯ ತಿಳಿದು ಭಯವಾಗುತ್ತೆ, ತಾನು ಈ ರಾಕ್ಷಸ ಕುಟುಂಬದ ಭಾಗ ಮತ್ತು ತಿಳಿಯದೆ ತನ್ನ ಚಿಕ್ಕಮ್ಮ ಮತ್ತು ಸೋದರ ಸಂಬಂಧಿಗಳನ್ನು ಕೊಂದಿದ್ದೇನೆ ಅಂತ. ಹಿಲ್ಡಾ ಅವನಿಗೆ ಇನ್ನೊಂದು ಸರ್ಪ್ರೈಸ್ ಕೊಡ್ತಾಳೆ. ಜೂನ್ ಅಂದ್ರೆ ಬೇರೆ ಯಾರೂ ಅಲ್ಲ, ಮೀನಾ, ಅವನು ಸತ್ತು ಹೋಗಿದ್ದಾಳೆಂದು ನಂಬಿದ್ದ ಅವನ ಸ್ವಂತ ತಂಗಿ. ಹಿಲ್ಡಾ ಅವನು ಇನ್ನೂ ತನ್ನ ಮಗನೇ ಅನ್ನೋದಕ್ಕೆ ಒಂದು ಗುರುತು ಕೊಡು ಅಂತ ಬೇಡ್ಕೋತಾಳೆ. ಆದ್ರೆ ಹುಡುಗನಿಗೆ ಆಘಾತದಿಂದ ಏನೂ ಮಾಡೋಕೆ ಆಗಲ್ಲ. ಅವನನ್ನ ಒಂದು ಅಪಾಯ ಅನ್ಕೊಂಡು ಅವಳು ಜೂನ್ ಮೀನಾಗೆ ಅವನನ್ನ ಕೊಲ್ಲು ಅಂತ ಹೇಳ್ತಾಳೆ. ಹಿಲ್ಡಾ ಅವಳಿಗೆ ಕಿರುಚಿ ಮಾಡು ಅಂತಾಳೆ. ಆದ್ರೆ ಜೂನ್ ತಿರುಗಿ ತನ್ನ ತಾಯಿಯನ್ನೇ ಕೊಂದು ಹಾಕ್ತಾಳೆ. ಒಂದು ಬಾರ್ ಹಿಂದೆ ಕವರ್ ತಗೊಂಡು ಜೂನ್ ಮತ್ತೆ ಹುಡುಗ ಗನ್ಗಳನ್ನ ಎತ್ಕೊಂಡು ಆ ಕಾಂಪೌಂಡ್ನಿಂದ ಶೂಟ್ ಮಾಡ್ಕೊಂಡು ಹೊರಗೆ ಬರೋಕೆ ಶುರು ಮಾಡ್ತಾರೆ. ಕೊನೆಗೆ ಅವರಿಗೆ ಹೆವಿ ಆರ್ಮರ್ ಹಾಕಿರೋ ಒಬ್ಬ ಗನ್ನರ್ ಎದುರಾಗ್ತಾನೆ. ಹುಡುಗ ಅವರ ಮೇಲೆ ಶೂಟ್ ಮಾಡ್ತಿದ್ದ ಸೋಲ್ಜರ್ನನ್ನ ಕೊಂದು ಹಾಕ್ತಾನೆ. ಪೂರ್ತಿ ಪೆಟ್ಟು ತಿಂದು ರಕ್ತದಲ್ಲಿ ಅವರು ಎಲಿವೇಟರ್ ಹತ್ತುತ್ತಾರೆ. ಜೂನ್ ಅವನಿಗೆ, ಹಿಲ್ಡಾ ನೀನು ಸತ್ತಿದ್ದೀಯಾ ಅನ್ಕೊಂಡಿದ್ಲು, ಆದ್ರೆ ನೀನು ಬದುಕಿದ್ದೀಯಾ ಅನ್ನೋ ನಂಬಿಕೆ ಬಿಟ್ಟಿರಲಿಲ್ಲ. ಅವರು ನಿನಗೆ ನೋವು ಕೊಟ್ಟಿದ್ದಾರೆ ಅನ್ಕೊಂಡು ಅವಳು ಬೇರೆಯವರಿಗೆ ನೋವು ಕೊಡ್ತಿದ್ಲು ಅಂತಾಳೆ. ಇದ್ದಕ್ಕಿದ್ದ ಹಾಗೆ ಎಲಿವೇಟರ್ ಮತ್ತೆ ಕೆಳಗೆ ಹೋಗುತ್ತೆ. ವಾಪಸ್ ಹೊರಗೆ ಬಂದ್ರೆ ಅಲ್ಲಿ ಶಮನ್ ಇರ್ತಾನೆ. ಶಮನ್, ಹುಡುಗ ನೀನು ಚೆನ್ನಾಗೇ ಮಾಡಿದ್ದೀಯಾ, ಆದ್ರೆ ಕೆಲಸ ಇನ್ನೂ ಮುಗಿದಿಲ್ಲ ಅಂತಾನೆ. ಸನ್ನೆ ಭಾಷೆಯಲ್ಲಿ ಈಗ ಶಮನ್ ಯಾಕೆ ಹಾಗೆ ಮಾಡಿದ ಅಂತ ಅರ್ಥ ಮಾಡ್ಕೊಂಡು ಹುಡುಗ, ಶಮನ್ ನಿನಗೆ ಸೇಡು ಸಿಕ್ಕಿತು, ಕಾಯ್ ಫ್ಯಾಮಿಲಿ ಸತ್ತಿದೆ, ಈ ಸಿಟಿ ಮೇಲೆ ಅವರಿಗೆ ಇನ್ನೇನೂ ಅಧಿಕಾರ ಇಲ್ಲ ಅಂತ ಹೇಳ್ತಾನೆ. ಶಮನ್ ಎಲ್ಲಾ ಕಾಯ್ಸ್ ಸತ್ತಿಲ್ಲ ಅಂತ ಜೂನ್ ಕಡೆ ಕೈ ತೋರಿಸಿ ಹೇಳ್ತಾನೆ. ಹುಡುಗ ತನ್ನ ತಂಗಿನ ಬಿಟ್ಟುಕೊಡೋಕೆ ಇಷ್ಟಪಡಲ್ಲ. ಅದಕ್ಕೆ ಅವರಿಬ್ಬರ ಮಧ್ಯೆ ಟೂ ಆನ್ ಒನ್ ಫೈಟ್ ಶುರು ಆಗುತ್ತೆ. ಇಬ್ಬರೂ ಅದ್ಭುತ ಫೈಟರ್ಸ್ ಆಗಿದ್ರೂ ಮೊದಲು ಶಮನ್ನ ಕೈ ಮೇಲಾಗಿ ಅವರಿಬ್ಬರಿಗೂ ಕೆಟ್ಟದಾಗಿ ಹೊಡೆದು ಗಾಯ ಮಾಡ್ತಾನೆ. ಶಮನ್ ತಾನು ಮಾಡಿದ ತಪ್ಪುಗಳನ್ನು ಒಪ್ಪಿಕೊಳ್ತಾನೆ. ಕಾಯ್ ಫ್ಯಾಮಿಲಿ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಅವನಿಗೆ ಕಾರಣ ಇತ್ತು, ಆದ್ರೆ ಆ ಪ್ರೊಸೆಸ್ನಲ್ಲಿ ಅವನು ಕ್ಷಮಿಸಲಾಗದ ಕೆಟ್ಟ ಕೆಲಸ ಮಾಡಿದ್ದಾನೆ. ಹುಡುಗ ಒಂದು ಚೂಪಾದ ಕಲ್ಲನ್ನ ಶಮನ್ನ ಕುತ್ತಿಗೆಗೆ ಚುಚ್ಚಿ ಅವನನ್ನ ಕೊಂದು ಹಾಕ್ತಾನೆ. ಒಡೆದು ರಕ್ತಸಿಕ್ತವಾಗಿ ಹುಡುಗ ತನ್ನ ತಂಗಿ ಹತ್ರ ಹೋಗ್ತಾನೆ. ಅವಳು ಓಡಿ ಹೋಗು, ಹೀಗಿರೋದೇ ಒಳ್ಳೇದು ಅಂತಾಳೆ. ಆದ್ರೆ ಹುಡುಗ ಅವಳನ್ನ ಬಿಟ್ಟು ಹೋಗೋಕೆ ಒಪ್ಪಲ್ಲ ಮತ್ತು ಅವಳನ್ನ ಬಂಕರ್ನಿಂದ ಹೊರಗೆ ಕರ್ಕೊಂಡು ಬರ್ತಾನೆ. ಸಿನಿಮಾ ಇಲ್ಲಿಗೆ ಮುಗಿಯುತ್ತೆ.
Please like and subscribe.